ನಿನ್ನೆ ಮಾರ್ಚ್ ಹನ್ನೊಂದು, ಇವತ್ತು ಮಾರ್ಚ್ ಹನ್ನೆರಡು. ಈ ಬೈಕ್ ಟ್ಯಾಕ್ಸಿ ಅಸೋಸಿಯೇಷನ್ ಅನ್ನೋ ಒಂದು ಹೆಸರಲ್ಲಿ, ಅಂದರೆ ರ್ಯಾಪಿಡೋ ಚೇಲಾಗಳು ಬೈಕ್ ಟ್ಯಾಕ್ಸಿ ಅಸೋಸಿಯೇಷನ್ ಅನ್ನೋ ಹೆಸರಲ್ಲಿ, ವಿಡಿಯೋ ನೋಡ್ಬಿಡಿ, ಆಮೇಲೆ ಮಾತಾಡೋಣ.
ಎಲ್ಲ ಬೈಕ್ ಟ್ಯಾಕ್ಸಿ ಚಾಲಕರಿಗೆ ನಮಸ್ಕಾರ. ನಾನು ನಿಮ್ಮ ಆದಿ ಮಾತಾಡ್ತಾ ಇದ್ದೀನಿ. ಇತ್ತೀಚೆಗೆ ನಾವು ವಿಡಿಯೋದಲ್ಲಿ ಹೇಳದಾಗೆ ಹೈಕೋರ್ಟ್ ಕಡೆಯಿಂದ ಆರ್ಡರ್ ಕಾಪಿ ತಂದಿದ್ದೇವೆ. ಈ ಆರ್ಡರ್ ಕಾಪಿಯಲ್ಲಿ ಕ್ಲಿಯರ್ ಆಗಿ ಮೆನ್ಷನ್ ಆಗಿದೆ ನಾವು ಬೈಕ್ ಟ್ಯಾಕ್ಸಿ ಮಾಡಬಹುದು ಅಂತ. ಸೊ ಯಾವುದೇ ಕಾರಣಕ್ಕೂ ತಾವು ಭಯ ಬೀಳೋ ಅವಶ್ಯಕತೆ ಇಲ್ಲ. ನಾವು ಸದಾ ನಿಮ್ ಜೊತೆಗೆ ಇರ್ತೀವಿ. ಬೈಕ್ ಟ್ಯಾಕ್ಸಿಗೋಸ್ಕರ ನಮ್ಮ ಹೋರಾಟ ಯಾವಾಗಲೂ ಇದ್ದೇ ಇರುತ್ತೆ. ಬೈಕ್ ಟ್ಯಾಕ್ಸಿ ಪಾಲಿಸಿ ಜಾರಿಗೆ ತರಲು ನಾವು ಸರ್ಕಾರದ ಹತ್ರ ಮಾತಾಡ್ತಾ ಇದ್ದೀವಿ. ಆದಷ್ಟು ಬೇಗ ಬೈಕ್ ಟ್ಯಾಕ್ಸಿ ಪಾಲಿಸಿಯನ್ನು ಜಾರಿಗೆ ತಂದೇ ತರ್ತೀವಿ.
ಈ ಹೈಕೋರ್ಟ್ ಆದೇಶವನ್ನು ನಮ್ಮ ಇನ್ಸ್ಟಾ ಪೇಜ್ ಅಲ್ಲಿ ಮತ್ತು ನಮ್ಮ ಫೇಸ್ಬುಕ್ ಪೇಜ್ ಅಲ್ಲಿ ನೀವು ಕೂಡ ಡೌನ್ಲೋಡ್ ಮಾಡ್ಕೋಬಹುದು.
ಎಲ್ಲ ಬೈಕ್ ಟ್ಯಾಕ್ಸಿ ಚಾಲಕರಿಗೆ ನಮಸ್ಕಾರ. ನಾನು ನಿಮ್ಮ ಆದಿ ಮಾತಾಡ್ತಾ ಇದ್ದೀನಿ.
ಎಲ್ಲ ಬೈಕ್ ಟ್ಯಾಕ್ಸಿ ಚಾಲಕರುಗಳಿಗೂ ನಮಸ್ಕಾರ, ನಾನು ನಿಮ್ಮ ಆದಿ ಮಾತಾಡ್ತಾ ಇದ್ದೀನಿ ಅಂತ ವಿಡಿಯೋ ಮಾಡ್ದ. ಎಲ್ಲ ಬೈಕ್ ಟ್ಯಾಕ್ಸಿ ಚಾಲಕರಿಗೂ ನಮಸ್ಕಾರ. ಆದಿ, ನೀನು ರ್ಯಾಪಿಡೋ ಸಂಸ್ಥೆ, ರ್ಯಾಪಿಡೋ ಸಂಸ್ಥೆಯ ಚೇಲ. ಇದನ್ನು ನಾನು ಪದೇ ಪದೇ ಒತ್ತಿ ಹೇಳ್ಬಿಡ್ತೀನಿ. ನೀನು ಹೆಂಗೆ ನಿನ್ನ ಇನ್ಸ್ಟಾಗ್ರಾಮು ಯೂಟ್ಯೂಬ್ನಲ್ಲೆಲ್ಲ ಹಾಕ್ತೀಯ, ನಾನು ಇನ್ಸ್ಟಾಗ್ರಾಮು ಯೂಟ್ಯೂಬು ಫೇಸ್ಬುಕ್ಕಲ್ಲೆಲ್ಲ ಇದನ್ನು ಹಾಕ್ತೀನಿ. ನೋಡಲ್ಲಿ ಏನು ನಿನ್ನ ಹಿಂದೆ ಒಂದಷ್ಟು ಜನ ಸೇರಿಸ್ಕೊಂಡಿದ್ಯಲ್ಲ, ದಯವಿಟ್ಟು ಫಸ್ಟು ನೀನು ಅವ್ರಿಗೋಸ್ಕರ ಕೆಲಸ ಮಾಡು. ಎಲ್ಲ ಬೈಕ್ ಟ್ಯಾಕ್ಸಿ ಚಾಲಕರಿಗೋಸ್ಕರ ಕೆಲಸ ಮಾಡೋದನ್ನ ಕಲಿ. ರ್ಯಾಪಿಡೋ ಸಂಸ್ಥೆಗೆ ಛೇಲ ಆಗುವಂಥ ರೀತಿಲಿ ಕೆಲಸ ಮಾಡೋಕೆ ಹೋಗ್ಬೇಡ. ಪಾಪ ಅವ್ರನ್ನೆಲ್ಲ ಅಮಾಯಕರುಗಳು ಕಣೋ. ಹ್ಞೂ ಅಮಾಯಕರುಗಳನ್ನ ಸೇರಿಸ್ಕೊಂಡು ನೀನು ಮಾಡ್ತಾ ಇರೋದಾದ್ರೂ ಏನೋ? ಪ್ರತಿ ಸಲ ಹೇಳ್ತೀನಿ ನೋಡಿ, ಅವನ ಹಿಂದೆ ಇರೋವಂಥ ಎಷ್ಟು ಜನ ಅಮಾಯಕರುಗಳಿದ್ದೀರಾ ನೀವು, ಬೈಕ್ ರೈಡರ್ಸ್ಗಳು ಅನ್ನಿಸ್ಕೊಂಡಿರೋರು. ಅವನನ್ನ ಪ್ರಶ್ನೆ ಮಾಡಿ ಕೇಳಿ, ನೋಡಪ್ಪ ನೀನೇನು ಆಫೀಸ್ ಮಾಡಿದ್ಯಲ್ಲ, ಈ ಆಫೀಸ್ಗೆ ಅಡ್ವಾನ್ಸ್ ಎಲ್ಲಿಂದ ತಂದೆ, ಅಡ್ವಾನ್ಸ್ ಯಾರು ಕೊಟ್ಟರು, ದಾಖಲೆ ಕೊಡು ಅಂತ ಕೇಳಿ. ಆಫೀಸ್ಗೆ ಬಾಡಿಗೆ ಎಲ್ಲಿಂದ ಕಟ್ತಾ ಇದೆಯಾ? ಆನ್ಲೈನ್ ಟ್ರಾನ್ಸಾಕ್ಷನ್ನ ನಡೆಸಬೇಕು ಒಂದು ಸಂಘಟನೆ ಅಂದಮೇಲೆ ಅದಕ್ಕೆ ಕರೆಂಟ್ ಅಕೌಂಟೇ ಇರಬೇಕು. ಅಡ್ವಾನ್ಸ್ ಎಲ್ಲಿಂದ ತಂದೆ, ಬಾಡಿಗೆ ಹೆಂಗೆ ಕಟ್ತಾ ಇದೆಯಾ, ಮತ್ತು ನಿನ್ನ ಅಸೋಸಿಯೇಷನಲ್ಲಿ ಎಷ್ಟು ಸಾವಿರ ಸದಸ್ಯರುಗಳಿದ್ದಾರೆ, ಆ ಸದಸ್ಯರುಗಳು ಸಂಘಟನೆಗೋಸ್ಕರ ಯಾವ ರೀತಿಯಲ್ಲಿ ನಿನ್ನ ಸಂಘಟನೆಗೆ ಆರ್ಥಿಕವಾಗಿ ಸಹಾಯ ಮಾಡ್ತಾ ಇದ್ದಾರೆ, ಇದನ್ನೆಲ್ಲ ವಿತ್ ಪ್ರೂಫ್ ಸಮೇತ. ಯಾಕೆಂದರೆ ಕರೆಂಟ್ ಬ್ಯಾಂಕ್ ಅನ್ ಕರೆಂಟ್ ಅಕೌಂಟ್ ಅಂದಮೇಲೆ ಡೀಟೇಲ್ ಡೀಟೇಲ್ಸ್ ಇರಲೇಬೇಕು. ಅದನ್ನು ಕೊಡು ಅಂತ ದಯವಿಟ್ಟು ನೀವು ಅಮಾಯಕರುಗಳು ಕೇಳ್ರ, ಯಾ ರೈಡರ್ಗಳು, ನೀವು ಅಮಾಯಕರುಗಳೇ, ದುಡಿಮೆಗೋಸ್ಕರ ಅಮಾಯಕರಾಗ್ಬಿಟ್ಟಿದ್ದೀರಾ, ಪರಿಸ್ಥಿತಿಗೋಸ್ಕರ ಅಮಾಯಕರಾಗ್ಬಿಟ್ಟಿದ್ದೀರಾ. ನಿಮ್ಮನ್ನ ಈ ಆ್ಯಪ್ ಸಂಸ್ಥೆಗಳು ಇಂಥವ್ರುಗಳು ಬಳಸ್ಕೊಂತ ಇದ್ದಾರೆ. ದಯವಿಟ್ಟು ಕೇಳಿಸ್ಕೊಳ್ಳಿ, ಅವ್ರನ್ನ ಕೇಳಿ. ಯಾಕೆಂದರೆ ಇವನೇನು ಆಫೀಸ್ ಮಾಡಿದಾನೆ, ಇವನೇನು ತಿಂಗಳ ತಿಂಗಳ ಆಫೀಸ್ಗೆ ಬಾಡಿಗೆ ಕಟ್ತಿದ್ದಾನೆ, ಇವನ ಖರ್ಚು ವೆಚ್ಚಗಳೇನಿದಾವೆ ಇದೆಲ್ಲವನ್ನು ಕೂಡ ಆ ರ್ಯಾಪಿಡೋ ಅನ್ನೋ ಒಂದು ಸಂಸ್ಥೆ ಇವನಿಗೆ ಸಪೋರ್ಟ್ ಮಾಡ್ತಾ ಇರೋದು ಆರ್ಥಿಕವಾಗಿ. ಇದನ್ನ ಪ್ರೂಫ್ ಸಮೇತ ಹಾಕೋದಕ್ಕೆ ಕೇಳಿ. ಹೈಕೋರ್ಟ್ ಆದೇಶನ ಪ್ರೂಫ್ ಸಮೇತ ಹಾಕೋದಲ್ಲ, ಇವನ್ ಪ್ರೂಫನ್ನ ಪ್ರೂಫ್ ಸಮೇತ ಹಾಕಕ್ಕೆ ಕೇಳಿ.
ಟ್ರಾನ್ಸಾಕ್ಷನ್ ನಡೆದಿರ್ತದಲ್ಲ, ಅದ್ರ ಡೀಟೇಲ್ಸ್ ಸಮೇತ ಹಾಕಕ್ಕೆ ಹೇಳಿ. ನೋಡ್ರಯ್ಯ, ನಿಮ್ಮನ್ನೆಲ್ಲ ಏನು ಹಿಂದೆ ನಿಲ್ಲಿಸ್ಕೊಂಡು ಅವನು ಹಂಗೆ ಮಾತಾಡ್ತಿದ್ದಾನೆ, ಒಂದು ಸ್ಪಷ್ಟವಾಗಿ ತಿಳ್ಕೊಂಬಿಡಿ ನೀವು ನೀಟಾಗಿ. ಏನೇ ಹೈಕೋರ್ಟಿಂದ ನಿಮ್ಗೆ ಆದೇಶ ಕೊಟ್ಟಿದ್ರು ನೀವು ಕಾಂಟ್ರಾಕ್ಟ್ ಕ್ಯಾರೇಜ್ ಪರ್ಮಿಟನ್ನು ಹೊಂದಿರುವಂತಹ ವೆಹಿಕಲ್ ನಿಮ್ಮ ಬಳಿ ಇಲ್ಲ. ಕಾಂಟ್ರಾಕ್ಟ್ ಕ್ಯಾರೇಜ್ ಪರ್ಮಿಟ್ ಇರಬೇಕು ನಿಮ್ಮ ವೆಹಿಕಲಲ್ಲಿ. ನಿಮ್ಮ ವೆಹಿಕಲ್ಲು ಕಾಂಟ್ರಾಕ್ಟ್ ಕ್ಯಾರೇಜ್ ಪರ್ಮಿಟ್ ಹೊಂದಿಲ್ಲ, ಅದಕ್ಕೆ ಆರ್ ಸಿ ಮಾಲೀಕರು ನೀವೇ ಇದ್ದೀರಿ, ಅದಕ್ಕೆ ರೈಡರ್ಗಳು ಕೂಡ ನೀವೇ ಆಗಿರ್ತೀರಿ. ಮತ್ತು ಅದು ನಾಮಫಲಕ, ವೈಟ್ ಬೋರ್ಡ್. ವೈಟ್ ಬೋರ್ಡ್ ಅಂದರೆ ಏನು? ನಮ್ಮ ಸ್ವಂತ ಬಳಕೆಗೆ ಬಳಸುವಂತಹ ವಾಹನ. ಅಂಥ ವಾಹನದಲ್ಲಿ ಪ್ಯಾಸೆಂಜರ್ ಸೇವೆ ಕೊಡೋದಕ್ಕೆ ಖಂಡಿತ ಬರೋದಿಲ್ಲ. ಅದಕ್ಕೆ ಆದ ಕಾಂಟ್ರಾಕ್ಟ್ ಕ್ಯಾರೇಜ್ ಪರ್ಮಿಟ್ ಹೊಂದಿರಬೇಕು. ಆ ಕಾಂಟ್ರಾಕ್ಟ್ ಕ್ಯಾರೇಜ್ ಪರ್ಮಿಟ್ಟು ನಿಮ್ಮ ಸ್ವಂತ ವೆಹಿಕಲ್ಗಳಿಗೆ ಕೊಡೋಕೆ ಬರೋದಿಲ್ಲ. ಅದರದೇ ಆದ ಸಪ್ರೇಟು ನಿಯಮಾವಳಿ, ಮಾರ್ಗಸೂಚಿಗಳನ್ನ ಸರ್ಕಾರ ಮಾಡಿಕೊಡ್ಬೇಕು. ಅದನ್ನು ಸರ್ಕಾರ ಮಾಡಿಕೊಡ್ತಾ ಇಲ್ಲ ನಿಮ್ಗಳಿಗೆ. ರೀಸೆಂಟ್ಲಿ ನಿಮ್ಮ ರ್ಯಾಪಿಡೋ ಸಂಸ್ಥೆಯ ಮುಖ್ಯಸ್ಥ ಅಲ್ಲೆಲ್ಲೋ ಕೇಂದ್ರ ಸರ್ಕಾರದಲ್ಲಿ ಹೋಗಿ ಕೇಂದ್ರದ ಯಾರೋ ಕಾರ್ಮಿಕ ಸಚಿವ ಮತ್ತು ಶೋಭಾ ಕರಂದ್ಲಾಜೆ ಅವ್ರನ್ನೆಲ್ಲ ಭೇಟಿ ಮಾಡಿ ನಾನೇನೋ ಅಗ್ರಿಮೆಂಟ್ ಹಾಕೊಂಡ್ ಬಂದ್ಬಿಟ್ಟಿದ್ದೀನಿ ಅಂತೆಲ್ಲ ಹೇಳ್ದ. ಮತ್ತು ಅವ್ರು ಅಗ್ರಿಮೆಂಟ್ ಹಾಕೊಟ್ಟಿರುವಂಥವ್ರು ಷರತ್ತು ನಿಬಂಧನೆಗಳನ್ನ ಹಾಕಿರ್ತಾರೆ. ಆ ನಿಬಂಧನೆಗಳನ್ನ ನೀವೇನಾದರೂ ಓದಿದ್ದೀರಾ? ಆ ನಿಬಂಧನೆಗಳು ಏನು ಅನ್ನೋದಾದರೂ ಅವ್ನು ತೋರಿಸಿದಾನ? ಅವನು ಹೇಳಿದಾನೆ, ನನ್ನ ಹತ್ರ ಈಗ ಐದು ಸಾವಿರ ಆರು ಸಾವಿರ ರೈಡರ್ಗಳಿದ್ದಾರೆ, ನಾನು ಅದನ್ನು ಐವತ್ತು ಸಾವಿರ ಐದು ಲಕ್ಷದವರೆಗೂ ಕೂಡ ಮಾಡಬೇಕು, ನಿರುದ್ಯೋಗ ನಿವಾರಣೆ ಮಾಡಬೇಕು ಅನ್ನೋ ರೀತಿಲಿ ಪುಂಗಿ ಅವನು ಅಗ್ರಿಮೆಂಟ್ ಮಾಡ್ಕೊಂಡ್ ಬಂದಿರೋದು. ಅವನು ಆ ಥರ ಪುಂಗಿದಾನಲ್ಲ, ನಿಮ್ಮನ್ನೆಲ್ಲ ನಿರುದ್ಯೋಗ ಮುಕ್ತವಾಗಿ ಮಾಡಿ ಮಾಡಿಕೊಡ್ತೀನಿ ನಾನು ಅಂದ್ಕೊಂಡು. ಅದರ ಟರ್ಮ್ಸ್ ಆ್ಯಂಡ್ ಕಂಡೀಷನ್ಗಳು ಏನು ಅದನ್ನ ಏನಾದರೂ ಕೇಳಿದ್ದೀರಾ ನೀವು ಅವನ ಹತ್ರ? ಅವನೆಲ್ಲಾದರೂ ಹಾಕಿದಾನ? ಖಂಡಿತ ಇಲ್ಲ. ನಿಮ್ಮ ಸ್ವಂತ ವೈಟ್ ಬೋರ್ಡ್ ಟೂ ವೀಲರ್ಗಳಲ್ಲಿ ಅವನು ನಿಮ್ಮನ್ನು ನಿರುದ್ಯೋಗ ನಿವಾರಣೆ ಮಾಡ್ತಿಲ್ಲ, ನಿಮ್ಮ ಸಂತತಿನೇ ನಿಮ್ಮ ಜೀವನನೇ ಸರ್ವನಾಶ ಮಾಡೋದಕ್ಕೆ ಹೊರಟಿದ್ದಾನೆ. ನೋಡ್ರಿ, ಸರ್ಕಾರ ಆಗ್ಬೋದು, ನಿಮ್ಮ ಸಂಸ್ಥೆಯ ಮಾಲೀಕರುಗಳಾಗ್ಬೋದು, ಕೋರ್ಟ್ ಮುಂದೆ ಇವ್ರು ಯಾರು ಏನೂ ಅಲ್ಲ. ಕೋರ್ಟ್ ಏನು ಹೇಳುತ್ತೆ? ಪ್ರಯಾಣಿಕ ನಿನ್ನ ಟೂ ವೀಲರಿಂದ ಬಿದ್ದು ಸತ್ತಿದ್ದಾನೆ, ಕೈಕಾಲು ಮುರ್ಕೊಂಡಿದ್ದಾನೆ, ಅವನು ಪರಿಹಾರಕ್ಕೋಸ್ಕರ ಕೋರ್ಟ್ ಕೇಸ್ ಹಾಕಿದ್ದಾನೆ, ನೀನು ಪರಿಹಾರ ಕಟ್ಕೊಡ್ಬೇಕು ಅಂತ ಕೇಳುತ್ತೆ. ಅವ್ರು ಕೇಳೋ ಲಕ್ಷಾಂತರ ರೂಪಾಯಿ ಕೋಟ್ಯಾಂತರ ರೂಪಾಯಿ ಪರಿಹಾರ ನಿಮ್ಮ ಕೈಲಿ ಕಟ್ಕೊಡೋಕ್ಕಾಗತ್ತಾ? ಇನ್ಶೂರೆನ್ಸ್ ಕ್ಲೈಮ್ ಮಾಡ್ಕೊಳ್ಳಿ ಅನ್ನೋ ಥರ ಅಂತೀರ. ಇನ್ಶೂರೆನ್ಸ್ ಕ್ಲೈಮ್ ಮಾಡೋಕೆ ಬರುತ್ತಾ? ಖಂಡಿತ ಬರಲ್ಲ. ಯಾಕೆ ಅಂದರೆ ಪರ್ಸ್ನಲ್ ಅದು, ಕಮರ್ಷಿಯಲ್ ವೆಹಿಕಲ್ ಇನ್ಶೂರೆನ್ಸ್ ಕ್ಲೈಮ್ ಆಗೋದಕ್ಕೆ. ಯಾಕೆಂದರೆ ಈ ದಡ್ರಗಳು ಅಂತಾರೆ ನಮ್ಮ ಸಂಸ್ಥೆಯವರು ಮೆಡಿಕಲ್ ಇನ್ಶೂರೆನ್ಸ್ ಕೊಡ್ತಾರೆ ಅಂತ. ಅದು ಸಂಸ್ಥೆ ಕಡೆಯಿಂದ ನಿಮಗೆ ಮತ್ತು ಪ್ಯಾಸೆಂಜರ್ ಕೊಡುವಂಥ ಇನ್ಶೂರೆನ್ಸ್ ಅಷ್ಟೇ. ಆದರೆ ನಿಮ್ಮ ಗಾಡಿ ಮೇಲೆ ಹಾಕ್ತಾರಲ್ಲ ಕೇಸು, ಅದನ್ನು ಯಾವ ಪ್ರಧಾನಮಂತ್ರಿನೂ ಕೊಡಲ್ಲ, ಯಾವ ಸಿ ಎಮ್ಮು ಕೊಡಲ್ಲ, ಯಾವ ಇನ್ಶೂರೆನ್ಸ್ ಕಂಪ್ನಿಯವರು ಕೊಡಲ್ಲ, ಅದನ್ನು ನೀವೇ ಕಟ್ಟಬೇಕು. ಈ ಕಾಮನ್ ಸೆನ್ಸ್ ಇಲ್ಲದೆ ಇರುವಂತಹ ಇಂಥ ವ್ಯಕ್ತಿಗಳ ಜೊತೆ ನೀವು ಅಲ್ಲೋಗಿ ಹಿಂದೆ ನಿಂತ್ಕೊಂಡು ಮಿಕಗಳಾಗ್ತಾ ಇದ್ದೀರಲ್ಲ, ಈ ಮಿಕಗಳಾಗಬೇಡಿ ಅಂತ ನಾನು ನಿಮ್ಗೆ ಹೇಳ್ತಾ ಇರೋದು. ಖಂಡಿತ ನಾನು ನಮ್ಮ ಸ್ನೇಹಿತರಿಗೆ ಹೇಳಿದ್ದೀನಿ, ನೀನು ರ್ಯಾಪಿಡೋದಲ್ಲಿ ಒಂದು ದಿನ ಸಂಪೂರ್ಣವಾಗಿ ಡ್ಯೂಟಿ ಮಾಡಿರಿ ಅಂತೇಳಿ. ಅವ್ರದ್ದೇ ಬೈಕ್ ಇದೆ, ಎಲ್ಲ ಫಿಲಪ್ ಮಾಡೋಕೆ ಹೇಳಿದ್ದೀನಿ. ಒಂದು ದಿನ ಸಂಪೂರ್ಣವಾಗಿ ಡ್ಯೂಟಿ ಮಾಡೋ, ಆ ವಿಚಾರನ ಇಟ್ಕೊಂಡು ನಾನು ಮಾತಾಡೋದೈತೆ ಅಂತ ಮಾಡಿಸ್ತೀನಿ. ಇದೇ ನನ್ನ ಯೂಟ್ಯೂಬ್ನಲ್ಲೂ ಕೂಡ ಅದನ್ನು ಅಪ್ಲೋಡ್ ಮಾಡ್ತೀನಿ. ಇವನು ಬಂದು ಈ ಥರ ಸ್ಟೇಟ್ಮೆಂಟ್ ಕೊಟ್ಟಿದ್ದಾನೆ, ಹಂಗಾಗಿ ನೀವು ಏನು ಕೇಳಬೇಕು ಮತ್ತು ಏನು ತಿಳ್ಕೊಳ್ಬೇಕು ಅನ್ನೋದನ್ನು ಹೇಳ್ತಾ ಇದ್ದೀನಿ, ಕೇಳಿಸ್ಕೊಳ್ಳಿ ಇನ್ನೊಂದು ಸರಿ.
ಇತ್ತೀಚೆಗೆ ನಾವು ವಿಡಿಯೋದಲ್ಲಿ ಹೇಳದಾಗೆ ಹೈಕೋರ್ಟ್ ಕಡೆಯಿಂದ ಆರ್ಡರ್ ಕಾಪಿ ತಂದಿದ್ದೇವೆ. ಈ ಆರ್ಡರ್ ಕಾಪಿಯಲ್ಲಿ ಕ್ಲಿಯರ್ ಆಗಿ ಮೆನ್ಷನ್ ಆಗಿದೆ ನಾವು ಬೈಕ್ ಟ್ಯಾಕ್ಸಿ ಮಾಡಬಹುದು ಅಂತ.
ನೋಡಿ, ಅವ್ನು ಇತ್ತೀಚೆಗೆ ಹೇಳಿದ್ನಂತೆ, ಏನೋ ಕೋರ್ಟಿಂದ ಆರ್ಡರ್ ಕಾಪಿ ತರ್ತೀನಿ ಅಂತ. ಅವ್ನು ತಂದ್ಬಿಟ್ಟವನಂತೆ. ಆ ತಂದ್ಬಿಟ್ಟಿರೋದನ್ನು ಅವನ ಇನ್ಸ್ಟಾಗ್ರಾಮಲ್ಲಿ ಅವರ ಫೇಸ್ಬುಕ್ಕಲ್ಲಿ ಹಾಕ್ಬಿಡ್ತಾನಂತೆ, ಬೈಕ್ ಟ್ಯಾಕ್ಸಿ ಮಾಡ್ಬೋದು ಅಂತ ಹೇಳ್ತವನೆ. ಯಾವುದ್ರಲ್ಲಿ ಬೈಕ್ ಟ್ಯಾಕ್ಸಿ ಮಾಡ್ತೀಯೋ ಎಡ್ಡ ಲೋ ಆದಿ ನಾರಾಯಣ ಎಡ್ಡ, ಯಾವುದ್ರಲ್ಲಿ ಮಾಡ್ತೀಯಾ? ರ್ಯಾಪಿಡೋ ಚೇಲ ಯಾವುದ್ರಲ್ಲಿ ಮಾಡ್ತೀಯೋ ಬೈಕ್ ಟ್ಯಾಕ್ಸಿ ರೈಡನ್ನ? ಕಮರ್ಷಿಯಲ್ ವೆಹಿಕಲ್ ಎಲ್ಲೋ ಬೋರ್ಡ್ ಇದೆಯಾ? ನಿಮ್ಮ ಟೂ ವೀಲರ್ ಏನಾದರೂ ಕಮರ್ಷಿಯಲ್ ಇದೆಯೇನೋ? ಯಾಕ್ರೋ ಅಮಾಯಕರು ವೈಟ್ ಬೋರ್ಡ್ ಟೂ ವೀಲರ್ಗಳನ್ನ ಸೇರ್ಪಡೆ ಮಾಡಿಸ್ಕೊಂಡು ಅವ್ರನ್ನ ಡ್ಯೂಟಿ ಮಾಡ್ರಿ ಡ್ಯೂಟಿ ಮಾಡ್ರಿ ಅಂದ್ಕೊಂಡು ಕಪಿನ ಮುಂಡೆ ತವ ಹಿಂಗೆ ಹಾಳು ಮಾಡ್ತಾ ಇದ್ದೀರಾ ಅವ್ರನ್ನ? ಬಿದ್ದು ಆಕ್ಸಿಡೆಂಟ್ ಆಗಿ ಎಫ್ ಐ ಆರ್ಗಳಾಗಿದೆಯಲ್ಲೋ ಏನೋ ಆದಿನಾರಾಯಣ, ಹೋಗಿದ್ಯೇನೋ ಅವ್ರನ್ನೆಲ್ಲ ನೋಡಿದ್ಯೇನೋ? ಎಷ್ಟು ಕೇಸಸ್ಗಳಾಗಿದ್ದಾವೆ ಅದನ್ನೆಲ್ಲ ಹೋಗಿ ನೋಡಿದ್ಯಾ? ಆ ಎಫ್ ಐ ಆರ್ ಆಗಿರೋ ಅಂಥವ್ರ ಪರಿಸ್ಥಿತಿಗಳು ಏನಾಗಿದಾವೆ ನೋಡಿದ್ಯೇನೋ? ಅವ್ರ ಮೇಲೆ ಪರಿಹಾರ ಕೇಳ್ಕೊಂಡು ಕೇಸ್ಗಳು ಹಾಕಿದಾರೆ ಕಣೋ, ನೀನು ಕೊಡ್ತೀಯನೋ? ಇಲ್ಲ ನೀನು ಸಾಕ್ತೈತಲ್ಲ ರೆಪ್ ರ್ಯಾಪಿಡೋ ಏನೋ ಚೇಲ, ಅವ್ರು ಕೊಡ್ತಾರೇನೋ? ಇಲ್ಲ ಈಗ ನೀನೇನೋ ಆದೇಶ ಎತ್ಕೊಂಬಂದಿದ್ಯಲ್ಲೋ ಕೋರ್ಟು, ಆ ನ್ಯಾಯಾಧೀಶರು ಕೊಡ್ತಾರ ಕೇಳೋ. ಆ ನ್ಯಾಯಾಧೀಶರು ಕೇಳು ಕೊಡಕ್ಕೆ ಬರಲ್ಲ. ಆ ವೈಟ್ ಬೋರ್ಡ್ ಟೂ ವೀಲರ್ಗಳಲ್ಲಿ ನಾನು ಆದೇಶ ಎತ್ಕೊ ಬಂದ್ಬಿಟ್ಟಿದ್ದೀನಿ, ಇನ್ನು ಮುಂದೆ ಡ್ಯೂಟಿ ಮಾಡ್ಬೋದು ಅಂತೀಯಲ್ಲ, ಕೋತು ನನ್ನ ಮಗನೇ, ಸರಿಯಾಗಿ ಕೇಳಿಸ್ಕೋ. ಅದರಲ್ಲಿ ಇನ್ಶೂರೆನ್ಸ್ ಕ್ಲೈಮ್ ಆಗೋಲ್ಲ. ಪಾಪ ಅಮಾಯಕರುಗಳನ್ನ ಯಾಕ್ರೋ ಬಲಿ ಹೊಡಿತಾ ಇದ್ದೀರಾ? ಹ್ಞೂ ಕೇಳಿಸ್ಕೊ.
ಸೊ ಯಾವುದೇ ಕಾರಣಕ್ಕೂ ತಾವು ಭಯ ಬೀಳೋ ಅವಶ್ಯಕತೆ ಇಲ್ಲ, ನಾವು ಸದಾ ನಿಮ್ ಜೊತೆಗೆ ಇರ್ತೀವಿ. ಬೈಕ್
ಆಯ್ತಪ್ಪ, ಯಾವುದೇ ಕಾರಣಕ್ಕೂ ಭಯ ಬೀಳೋ ಅವಶ್ಯಕತೆ ಇಲ್ಲ, ಸದಾ ಅವ್ರ ಜೊತೆಲೇ ಇದೆಯಾ ಅಲ್ವಾ? ಲೇ, ಬೆಂಗಳೂರಿನಲ್ಲಿ ಬೈಕ್ ಟ್ಯಾಕ್ಸಿಯಿಂದ ಎಷ್ಟು ಜನ ಪ್ಯಾಸೆಂಜರ್ಗಳು ಪ್ರಾಣ ಕಳ್ಕೊಂಡು ರೈಡರ್ಗಳ ಮೇಲೆ ಎಫ್ ಐ ಆರ್ ಆಗವ್ರೆ, ಅಂಥವ್ರ ಜೊತೆ ನೀವು ಯಾಕಿಲ್ಲ? ಅಂಥವ್ರು ಒಂದೊಂದು ಪ್ರಕರಣನಾದರೂ ನೀವು ಹಾಕ್ತಿದ್ದೀರೇನೋ? ನೀವು ನಿಮ್ಮ ಫೇಸ್ಬುಕ್ಕು ನಿಮ್ಮ ಇನ್ಸ್ಟಾಗ್ರಾಮ್ ಓಪನ್ ಮಾಡಿ ನೋಡ್ಕೊಳ್ರೋ. ನೀವು ಹಾಕೋದೇನು ಗೊತ್ತಾ? ರ್ಯಾಪಿಡೋ ಸಂಸ್ಥೆಗೆ ಅನುಕೂಲ ಆಗುವಂಥ ವಿಚಾರಗಳನ್ನ ಮಾತ್ರ ನೀವು ಹಾಕೊಂಬಂದಿದ್ದೀರೇ ಹೊರ್ತು, ಒಬ್ಬ ರೈಡರು ಈ ಥರ ಕೈಕಾಲು ಮುರಿದಾಕೊಂಡಿದ್ದಾನೆ, ಅವನ ಮೇಲೆ ಎಫ್ ಐ ಆರ್ ಆಗಿದೆಯಾ, ಅವನ ಟೂ ವೀಲರಿಂದ ಅವ್ನಿಗೆ ಇನ್ಶೂರೆನ್ಸ್ ಕ್ಲೈಮ್ ಆಗಿದೆಯಾ, ರೈಡರ್ಗಾಗಿದೆಯಾ, ಈ ಥರದ್ದು ಏನಾದರೂ ಹಾಕಿದ್ದೀರೇನ್ರೋ? ಈ ಥರದ್ದು ಯಾವುದು ನೀವು ಹಾಕೊಂಬಂದಿಲ್ಲ. ಇನ್ನೇನ್ರೋ ಅವ್ರ ಪರವಾಗಿ ನೀವು ಇದ್ದೀರಾ? ನೀವು ರ್ಯಾಪಿಡೋ ಸಂಸ್ಥೆ ಚೇಲಾಗಳು, ನೀವು ರ್ಯಾಪಿಡೋ ಸಂಸ್ಥೆ ಪರವಾಗಿದ್ದೀರಾ ಕಣೋ ಎಡ್ ನನ್ನ ಮಕ್ಕಳ. ನೋಡ್ರೋ,
ಟ್ಯಾಕ್ಸಿಗೋಸ್ಕರ ನಮ್ಮ ಹೋರಾಟ ಯಾವಾಗಲೂ ಇದ್ದೇ ಇರುತ್ತೆ. ಬೈಕ್ ಟ್ಯಾಕ್ಸಿ ಪಾಲಿಸಿ ಜಾರಿಗೆ ತರಲು ನಾವು ಸರ್ಕಾರದ ಹತ್ರ ಮಾತಾಡ್ತಾ ಇದೀವಿ. ಆದಷ್ಟು
ಆಯ್ತಪ್ಪ, ಬೈಕ್ ಟ್ಯಾಕ್ಸಿ ಪಾಲಿಸಿ ತರಲು ನೀವೇನೋ ಸರ್ಕಾರದ ಹತ್ರ ಮಾತಾಡ್ತಿದ್ದೀರಲ್ರೋ, ಇನ್ನೊಂದೇ ಒಂದು ವಿಡಿಯೋ ಮಾಡ್ಬಿಡ್ರೋ ಅಂತದ. ಇಂಥದ್ದನ್ನು ಎರಡೋ ಮೂರೋ ಕೇಳಿಸ್ಕೊಂಡಿದ್ದೀನಿ ನಾನು. ಅದು ಯಾವ ಸರ್ಕಾರದ ಹತ್ರ ಹೋಗಿ ಮಾತಾಡ್ತಿದ್ದೀರೋ, ಕೇಂದ್ರ ಸರ್ಕಾರನ ರಾಜ್ಯ ಸರ್ಕಾರದ ಹತ್ರನ, ಅದೊಂದು ವಿಡಿಯೋ ಮಾಡಿ ಹಾಕ್ಬಿಡ್ರೋ. ಸ್ನೇಹಿತರೆ, ನಾವು ರಾಜ್ಯ ಸರ್ಕಾರದ ವಿಧಾನಸೌಧದಲ್ಲಿ ಇಂಥ ಮಂತ್ರಿ ಮುಂದೆ ಕೂತಿದ್ದೀವಿ, ಇಂಥ ಮಂತ್ರಿ ಹತ್ರ ನಾವು ಮಾತಾಡ್ತಾ ಇದ್ದೀವಿ ಅಂತ. ಇಲ್ಲ ರಾಜ್ಯ ಸರ್ಕಾರಕ್ಕೆ ಹೋಗಿದ್ದೀವಿ, ಅಲ್ಲ ಕೇಂದ್ರ ಸರ್ಕಾರಕ್ಕೆ ಹೋಗಿದ್ದೀವಿ ದೆಹಲಿಗೆ, ಇಲ್ಲಿ ಇಂಥ ಮಿನಿಸ್ಟ್ರನ್ನ ಭೇಟಿ ಮಾಡಿದ್ದೀನಿ, ಇಂಥ ಮಿನಿಸ್ಟ್ರ್ ಹತ್ರ ನಾವು ಮಾತಾಡ್ತಿದ್ದೀವಿ ಅಂತ ಒಂದು ವಿಡಿಯೋ ಮಾಡಿ ಹಾಕ್ಬಿಡ್ರು. ಸರ್ಕಾರದ ಹತ್ರ ಮಾತಾಡ್ತಿದ್ದೀವಿ, ಸರ್ಕಾರದ ಹತ್ರ ಮಾತಾಡ್ತಿದ್ದೀವಿ. ಲೇ, ಅವರವೇ ಹಗರಣಗಳು, ಅವರವೇ ದಂಧೆಗಳು ನಡ್ಸೋದಕ್ಕೆ ಅವ್ರಿಗೆ ಟೈಮ್ ಇಲ್ಲ. ಇನ್ನು ನಿಮ್ಮ ಕಿತ್ತೋದ್ ಬೈಕ್ ಟ್ಯಾಕ್ಸಿಗಳ ಬಗ್ಗೆ ಅವ್ರು ತಲೆ ಕೆಡಿಸ್ಕೊಂತಾರೇನೋ? ಟೋಕನ್ಗೋಸ್ಕರ ಕಾಯ್ತಾ ಇರ್ತಾರೆ. ನಿಮ್ಮ ಸಂಸ್ಥೆಯವರು ಅವ್ರುಗಳಿಗೆ ಟೋಕನ್ ಕೊಟ್ಟರೆ ಸಾಕು, ನೀವೇನು ಮಾತಾಡೋ ಅವಶ್ಯಕತೆನೇ ಇಲ್ರೋ. ಒಂದು ಮಾಡಾಕ್ರೋ ವಿಡಿಯೋನ ನೋಡ್ತೀನಿ.
ಬೇಗ ಬೈಕ್ ಟ್ಯಾಕ್ಸಿ ಪಾಲಿಸಿಯನ್ನು ಜಾರಿಗೆ ತಂದೇ ತರ್ತೀವಿ.
ಈ ಹೈಕೋರ್ಟ್ ಆದೇಶವನ್ನು ನಮ್ಮ ಇನ್ಸ್ಟಾ ಪೇಜ್ ಅಲ್ಲಿ ಮತ್ತು ನಮ್ಮ ಫೇಸ್ಬುಕ್ ಪೇಜ್ ಅಲ್ಲಿ ನೀವು ಕೂಡ ಡೌನ್.
ಹೈಕೋರ್ಟ್ ಆದೇಶನ ತಂದೇ ತರ್ತೀವಿ ಅಂತ ಹೇಳಿದ್ದೀರಾ, ತ ಸಂತೋಷ ತಗಂಬ. ಆದರೆ ವೈಟ್ ಬೋರ್ಡ್ ಟೂ ವೀಲರ್ಗಳಲ್ಲಿ ಪ್ರಯಾಣಿಕರುಗಳು ಸೇವೆ ಕೊಡೋ ಅಂಥದ್ದನ್ನು ಸ್ಥಗಿತಗೊಳಿಸುವಂಥ ರೀತಿಯಲ್ಲಿ ತಗೊಂಬನ್ರಿ. ಹ್ಞೂ ಇಷ್ಟೇ ನಾನು ನಿಮ್ಮಲ್ಲಿ ಕೇಳ್ತಾ ಇರೋದು. ಹ್ಞೂ ಅಸೋಸಿಯೇಷನ್ ಅಂತ ಮಾಡ್ಕೊಳ್ಳೋ ದೊಡ್ಡ ವಿಷಯ ಅಲ್ಲ. ಅಜೆಂಡಾ ಏನು? ನೀನು ಯಾರಿಗೋಸ್ಕರ ಅಸೋಸಿಯೇಷನ್ ಮಾಡಿದ್ಯಾ? ನಿನ್ನ ಆಫೀಸ್ ಅಡ್ವಾನ್ಸ್ ಯಾರು ಕೊಟ್ಟರು? ನಿನ್ನ ಆಫೀಸ್ ಬಾಡಿಗೆ ಹೆಂಗೆ ಕಟ್ತಾ ಇದೆಯಾ? ಇದೆಲ್ಲ ಕರೆಂಟ್ ಅಕೌಂಟ್ ಇರಬೇಕು ಒಂದು ಅಸೋಸಿಯೇಷನ್ ಅಂದಮೇಲೆ. ಕರೆಂಟ್ ಅಕೌಂಟಲ್ಲಿ ಒಂದು ರೂಪಾಯಿ ಟ್ರಾನ್ಸಾಕ್ಷನ್ ನಡೆದ್ರೂ ಕೂಡ ನೀಟಾಗಿ ಗೊತ್ತಾಗ್ತಿರ್ತದೆ. ಹೆಂಗೆ ಖರ್ಚು ವೆಚ್ಚಗಳನ್ನ ನಿವಾರಣೆ ಹೆಂಗೆ ಮಾಡ್ತಾ ಇದೆಯಾ, ಅದನ್ನು ಬಹಿರಂಗ ಪಡಿಸು ನೋಡೋಣ. ಇದೇ ಥರ ನಿಂದ್ರೆ ನೋಡ್ತೀನಿ. ಕೇಳ್ರಪ್ಪ ಅಮಾಯಕರುಗಳ, ಅವ್ನು ಹಿಂದೆ ಹೋಗಿ ನಿಂತ್ಕೊಳ್ಳೋ ದೊಡ್ಡ ವಿಷಯ ಅಲ್ರೋ ದಡ್ರ, ಹೋಗಿ ಕೇಳ್ರಿ. ಅವ್ನು ರ್ಯಾಪಿಡೋ ಚೇಲಾಗಳು ಕಣ್ರಿ ಇವರು. <laughs>